ಸಾವಯವ ಡೈರಿ ಉದ್ಯಮದಲ್ಲಿ ತನ್ನದೇ ಆದ ಮೈಲುಗಲ್ಲು ಸ್ಥಾಪಿಸಿರುವ ಅಕ್ಷಯಕಲ್ಪ ಈಗ ಮತ್ತಷ್ಟು ಹೆಚ್ಚಿನ ಪ್ರೋಟೀನ್ಯುಕ್ತ ಹಾಲನ್ನು ಪರಿಚಯಿಸುತ್ತಿದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಪ್ರೋಟೀನ್ ಪನ್ನೀರ್, ಕಡಲೆಕಾಯಿ, ರಾಗಿ ಆಧಾರಿತ ತಿಂಡಿಗಳನ್ನು ಪರಿಚಯಿಸಿರುವ ಅಕ್ಷಯಕಲ್ಪ ತನ್ನ high protien ಪೋರ್ಟ್ಫೋಲಿಯೋವನ್ನು ಮತ್ತಷ್ಟು ವಿಸ್ತರಿಸಿದೆ. ಈ ಹೊಸ ಉತ್ಪನ್ನವು ಭಾರತೀಯ ಗ್ರಾಹಕರಿಗೆ ಶುದ್ಧ, ಕ್ರಿಯಾತ್ಮಕ ಪೌಷ್ಟಿಕಾಂಶವನ್ನು ನೀಡಲಿದೆ.
All need to be connected to the source of food. We all need to know where the food that we are consuming today really comes from. Uh, if we don't know about where the food is coming from, we don't know what we are eating. So in doing so, in trying to connect consumers to the source of food, we have built a brand uh, which produces possibly the highest quality of milk in this country and highest quality of a lot of other products, milk-based and otherwise, in the country today.
ಹಸುವಿನ ತಾಜಾ ಹಾಲಿನಿಂದ ಅಲ್ಟ್ರಾ ಫಿಲ್ಟ್ರೇಷನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಪ್ರತಿ ಇನ್ನೂರೈವತ್ತು ಎಂಎಲ್ಗೆ ಇಪ್ಪತ್ತೈದು ಗ್ರಾಂ ಪ್ರೋಟೀನ್ ಹೊಂದಿರುವ ಈ ಪಾಕೆಟ್ ಹಾಲು ಲ್ಯಾಕ್ಟೋಸ್ ಮುಕ್ತವಾಗಿದೆ. ಅಲ್ಲದೆ ಆಂಟಿಬಯೋಟಿಕ್ಸ್ಗಳಿಂದ ಸುರಕ್ಷವಾಗಿದೆ. ಕರುಳಿಗೆ ಮೃದುವಾಗಿ ಮತ್ತು ಜೀರ್ಣಿಸಿಕೊಳ್ಳಲು ಸುಲಭವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಹಾಗಾಗಿ ಈ ಹಾಲನ್ನು ಕುದಿಸದೆ ಕುಡಿಯಬಹುದು. ಆಹಾರದಲ್ಲಿ ಪ್ರೋಟೀನ್ ಪೋಷಕಾಂಶಗಳನ್ನು ನೀಡುವುದು ಭಾರತದ ಸಂಸ್ಥೆಗಳಿಗೆ ಅತಿದೊಡ್ಡ ಸವಾಲು. ಆದರೆ ಅಕ್ಷಯಕಲ್ಪದ ಹೊಸ ಉತ್ಪನ್ನಗಳಲ್ಲಿ ಆಧುನಿಕ ಜೀವನ ಶೈಲಿ ಜೊತೆಗೆ ನೈಸರ್ಗಿಕ ಮೂಲದಿಂದ ಶುದ್ಧ ಪ್ರೋಟೀನ್ ಹಾಲು ನೀಡಲು ಮುಂದಾಗಿದೆ. ಈ ಬಗ್ಗೆ ಮಾತನಾಡಿದ ಕಂಪನಿಯ ಸಂಸ್ಥಾಪಕ ಮತ್ತು ಸಿಇಒ ಶಶಿಕುಮಾರ್, ಹೆಚ್ಚಿನ ಭಾರತೀಯ ಆಹಾರಗಳಲ್ಲಿ ಬೇಕಾದಷ್ಟು ಪ್ರಮಾಣದಲ್ಲಿ ಇರುವುದಿಲ್ಲ. ನಮ್ಮ ಈ ಹೆಚ್ಚಿನ ಪ್ರೋಟೀನ್ ಹಾಲಿನಿಂದ ಉತ್ತಮ ಆರೋಗ್ಯವನ್ನ ಗ್ರಾಹಕರು ಪಡೆದುಕೊಳ್ಳಬಹುದು ಎಂದಿದ್ದಾರೆ.
Actually known as a dairy company. In fact, it is not true. Akshayakalpa is a farming company, changing the way farming is done. That's what we are doing. We believe if the change what you saw today, you can visit three clusters we operate, okay, and visit farmers. We bought the young people bought to farming. You know what is the average age of the Indian, Indian farmer is fifty-one, while Akshayakalpa farmer is thirty-two. We are able to get young people back to farming. That is what is required to change farming. Of course, markets needs to be created, consumer awareness needs to be built. But if young people are not there, old people are moving out of farming because of age, because of unviability, that needs to change. That is the narrative of Akshayakalpa. It is about how to Go and change the lost cause. I believe farming is a lost cause in the country. Only way to change is we need demonstrations.
ಸಂಸ್ಥೆಯ ಬೆಳವಣಿಗೆ ರೈತರ ಹಾಗೂ ಸುಸ್ಥಿರ ಹೈನುಗಾರಿಕೆ ಮೇಲೆ ಅವಲಂಬಿತಗೊಂಡಿದೆ. ಅಲ್ಲದೆ ತಿಂಗಳಿಗೆ ನಲವತ್ತೈದು ಕೋಟಿ ಗಳಿಸುತ್ತಿರುವ ಈ ಅಕ್ಷಯಕಲ್ಪ ಸಂಸ್ಥೆ ವಾರ್ಷಿಕ ಐನೂರು ಕೋಟಿ ಆದಾಯ ಮಾಡುತ್ತಿದ್ದು, ರೈತರು ಸರಾಸರಿ ಒಂದು ಲಕ್ಷ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಆದಾಯ ಮಾಡುವಂತಾಗಿದೆ.